ಮಾದೇಟಿರ ಬೆಳ್ಯಪ್ಪ ಇವತ್ತು ಏನು ಹೆಸರಿದೆ ಅದು ರಂಗಭೂಮಿಯ ಮೂಲಕ, ಮಾಧ್ಯಮದ ಮೂಲಕ, ವಿಶೇಷವಾಗಿ ಆಲ್ ಇಂಡಿಯಾ ರೇಡಿಯೋ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಮೂಲಕ ನಾನು ಜನರಿಗೆ ಚಿರಪರಿಚಿತ. ಅದಕ್ಕೂ ಮುಂಚೆ ಏನೂ ಅಲ್ಲ. ಸುದ್ದಿ ಸಮಾಚಾರ ಓದಿಯನುಳ್ಳ ಮಾದೇಟಿರ ಬೆಳ್ಯಪ್ಪ. ಕೊಡವ ಒಕ್ಕಡ ಕೂಡ ನಡ್ಪಂತ ಹಾಕಿ ನಮ್ಮ ಈ ಕಾಲ ಇರುವತ್ತಂಜನೇ ಕಾಲಕ್ಕೆ ಮೊಟ್ಟಿಡಿತು. ನಾನು ನಾನು ಹಿರಣ್ಯಕಶಿಪು. ಸ್ಟೇಜಲ್ಲಿ ನಾಟಕ ಮಾಡೋದಕ್ಕೂ ಕ್ಯಾಮ್ರಾದಲ್ಲಿ ನಾಟಕ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಇವತ್ತು ಸಿನಿಮಾ ನಟನಾಗಿದ್ರೆ ಮಂಡ್ಯ ರಮೇಶ್ಗಿಂತ ಹಿರಿಯ ನಟರಾಗಿರ್ತಿದ್ವಿ ನಾವು.
ಸೀನಿಯರ್.
ಆ ಸಂದರ್ಭದಲ್ಲಿ ನಿನಾಸಮಲ್ಲಿದ್ದಾಗ ಏನಾಗಿತ್ತು, ಒಂದು ತುಂಬ ಘಟಾನುಘಟಿಗಳ ಸಂಪರ್ಕಗಳು ಬಿತ್ತು. ಶಂಕರ್ನಾಗ್ ಅವರಿಂದ ಹಿಡಿದು ಬೇರೆ ಬೇರೆ ಕಲಾವಿದರು, ಆರ್ಟಿಸ್ಟ್ಗಳು, ಕಲಾವಿದರು. ದರ್ಶನ್ ಪ್ರಥಮ ಬಾರಿಗೆ ಬಣ್ಣ ಹಚ್ಚಿದ ಜಾಗ ಪೊನ್ನಂಪೇಟೆ.
ಈಗ ಏನು ಚಾಲೆಂಜಿಂಗ್ ಸ್ಟಾರ್ ಅಂತ ಆಗ್- ಆಗಿದ್ದಾರೆ, ಅದರ ಮೂಲ ಇರೋದು ಅಲ್ಲಿ.
ಖಂಡಿತವಾಗ್ಲೂ ಮೂಲ ಇಲ್ಲಿದೆ, ಮೂಲ ಇಲ್ಲಿದೆ. ಇಷ್ಟಿಷ್ಟೇ ಇದ್ದಿದ್ದು ದರ್ಶನ್ ಮತ್ತೆ ಬಾಲ ಬಸವಣ್ಣನ ರೋಲನ್ನ ದರ್ಶನ್ ಕೊಟ್ಟಿದ್ರು.
ದರ್ಶನ್ ಮಾಡಿದ್ರು.